247ನೇ ಜಯಂತ್ಯೋತ್ಸವ, 201ನೇ ವಿಜಯೋತ್ಸವ. ವಿಜಯೋತ್ಸವದ ಈ ಒಂದು ಚೆನ್ನಮ್ಮನ ಇದೇ ದಿನಾಂಕ 29/10/2025ರಂದು ನಮ್ಮ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜ ಟ್ರಸ್ಟ್ ಕೂಡಲ ಸಂಗಮ ಆ ಒಂದು ಆವರಣದಲ್ಲಿ ಈ ಒಂದು ಜಯಂತ್ಯೋತ್ಸವದ ಕಾರ್ಯಕ್ರಮವನ್ನು ಬಹಳ ವಿಶಿಷ್ಟವಾಗಿ ನಾವೆಲ್ಲ ಈ ಒಂದು ಕಾರ್ಯಕ್ರಮವನ್ನು ವಿಶಿಷ್ಟವಾಗಿ ಯಾಕೆ ಮಾಡಬೇಕು ಅಂತ ಹೇಳಿ ನಾವು ವಿಚಾರ ಮಾಡಿದ್ವಿ ಅಂದ್ರೆ, ಬಹುತೇಕ ನಮ್ಮ ರಾಷ್ಟ್ರಕ್ಕಾಗಿ, ನಮ್ಮ ನಾಡಿಗಾಗಿ, ನಮ್ಮ ದೇಶಕ್ಕಾಗಿ ಇವತ್ತು ಅನೇಕ ಜನ ಸ್ವಾತಂತ್ರ್ಯದಲ್ಲಿ ಜೀವವನ್ನು ತ್ಯಾಗ ಮಾಡಿದ್ದಾರೆ. ಮತ್ತು ನಮ್ಮ ರಾಷ್ಟ್ರಪಿತಾಮಹ ಮಹಾತ್ಮ ಗಾಂಧಿಯ ಆದಿಯಾಗಿ ಈ ರಾಷ್ಟ್ರಕ್ಕೆ ಅನೇಕ ಜನ, ಅದು ಮೌಲಾನಾ ಆಜಾದ್ ಇರ್ಬೋದು, ಸರ್ದಾರ್ ವಲ್ಲಭಭಾಯ್ ಪಟೇಲ್ ಇರ್ಬೋದು, ಸನ್ಮಾನ್ಯ ಪಂಡಿತ್ ನೆಹರು, ಜವಾಹರ್ಲಾಲ್ ನೆಹರು ಅವರು ಇರ್ಬೋದು, ಮತ್ತು ಅನೇಕ ಜನ ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ಅನೇಕ ಜನ ನಮ್ಮ ರಾಷ್ಟ್ರಕ್ಕಾಗಿ ಹೋರಾಟವನ್ನು ಮಾಡಿದ್ದಾರೆ. ಅದರಲ್ಲಿ ಸಹ ಚೆನ್ನಮ್ಮನ ಜೊತೆಗೆ, ಕೇವಲ ಚೆನ್ನಮ್ಮ ಅಲ್ಲ, ಈ ದೇಶಕ್ಕಾಗಿ ಅನೇಕ ಜನ ಚೆನ್ನಮ್ಮನ ಜೊತೆಗೆ ಹೋರಾಟ ಮಾಡಿದಂಥವ್ರು ವೀರ ಸಂಗೊಳ್ಳಿ ರಾಯಣ್ಣ ಕೂಡ ಇವತ್ತು ಬಹಳ, ಅವರನ್ನು ಕೂಡ ನಾವು ಬಹಳಷ್ಟು ನೆನೆಸಬೇಕಾಗತ್ತೆ. ಅದ್ರ ಜೊತೆಗೆ ವೀರ ಸಂಗೊಳ್ಳಿ ರಾಯಣ್ಣವ್ರ ಜೊತೆಗೆ ಯಲ್ಲಣ್ಣ ವಡ್ಡರಿದ್ರು, ಬಿಸ್ಕತಿ ಬಸಪ್ಪನವರಿದ್ರು, ಅಮ್ಟೂರು ಬಾಳಪ್ಪನವರಿದ್ರು, ಹೇಮಂತ್ ನಾಯ್ಕ್ ಅವರಿದ್ರು, ಇಂಥ ಅನೇಕ ದಿಗ್ಗಜರು ಅಂದ್ರೆ ಹೋರಾಟದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿ ಸ್ವಾತಂತ್ರ್ಯದ ಸಂಗ್ರಾಮವನ್ನ ತಮ್ಮ ಜೀವವನ್ನು ಕೊಟ್ಟೆವು, ಈ ದೇಶದ ಸ್ವಾತಂತ್ರ್ಯವನ್ನು ಬಿಟ್ಕೊಡಲ್ಲ ಅನ್ನೋದನ್ನ ತೋರಿಸಿಕೊಟ್ಟಂತ ಈ ಎಲ್ಲ ಮಹನೀಯರ ಒಂದು ಜಯಂತ್ಯೋತ್ಸವ. ಮತ್ತು ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಡುವಂತ ಏನೇನು ನಮ್ಮ ದಿಗ್ಗಜರಿದ್ದಾರೆ, ಆ ದಿಗ್ಗಜರ ಇವತ್ತು ಜಯಂತ್ಯೋತ್ಸವವನ್ನು ನಾವು ಕಳೆದ ವರ್ಷ ನಮಗೆಲ್ಲ ನೆನಪಿದೆಯಲ್ಲೋ ಗೊತ್ತಿಲ್ಲ, ನಾವು ಇದೇ ನಮ್ಮ ಮಹಾತ್ಮ ಗಾಂಧೀಜಿಯವರ ಜಯಂತಿಯನ್ನು ಬಹಳ ವಿಶೇಷವಾಗಿ ಎಲ್ಲರ ಭಾವಚಿತ್ರ, ಬಹುತೇಕ ILKAL:ನಗರದಲ್ಲಿ ನಾವು ಅವರ ಭಾವಚಿತ್ರವನ್ನು ಮೆರವಣಿಗೆ ಮಾಡಿದ್ವಿ. ಆಟೋ ಮೇಲೆ ಅವರ ಭಾವಚಿತ್ರವನ್ನು ಮೆರವಣಿಗೆ ಮಾಡಿದ್ವಿ. ಇದೇನು ಪ್ರಥಮವಾಗಿ ಬಹಳಷ್ಟು ಜನ ಭಾವಿಸ್ಬೋದು, ಬಹಳಷ್ಟು ಜನ ಏನೇನೋ ಅನ್ಬೋದು, ಆದ್ರೆ ಪ್ರಥಮವಾಗಿ ನಾವು ಏನ್ ಮಾಡೋದಕ್ಕ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇಲ್ಲ. ನಾವು ಈಗಾಗಲೇ ಮಹಾತ್ಮ ಗಾಂಧೀಜಿಯವರ ಜಯಂತ್ಯೋತ್ಸವವನ್ನ ಇಡೀ ರಾಷ್ಟ್ರದಲ್ಲಿ ಯಾರ್ಯಾರು ಸ್ವಾತಂತ್ರ್ಯ ಚಳವಳಿಯಲ್ಲಿ ಭಾಗವಹಿಸಿ ಹೋರಾಟವನ್ನ ಮಾಡಿ ಜೀವನ ತ್ಯಾಗ ಮಾಡಿದಂಥವ್ರಿಗೆ ಎಲ್ಲರ ಒಂದು ಜಯಂತ್ಯೋತ್ಸವವನ್ನು ನಾವು ಇದೇ ಕಂಟಿ ಸರ್ಕಲ್ ಅಲ್ಲಿ ಮಾಡಿದೀವಿ ಅನ್ನೋ ಒಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನೆನಪಿಸಕ್ಕೆ ಬಯಸ್ತೇನೆ.
ಯಾಕಂದ್ರೆ ಬಹಳಷ್ಟು ಜನ ಸಂಕೋಚ ಪಡ್ಬೋದು, ವೀರಮಾತೆ ಚೆನ್ನಮ್ಮಂದೇ ಯಾಕೆ ಈ ಸರಿ ಇವತ್ತು ಮಾಡಾಕತ್ತಾರ ಶಾಸಕರು ಅಂತ ಹೇಳಿ. ಅದಕ್ಕೆ ಈ ಮಾತನ್ನು ಹೇಳ್ತೀನಿ, ಈ ಒಂದು ಸ್ವಾತಂತ್ರ್ಯ ಹೋರಾಟಗಾರರನ್ನ ಈ ದೇಶಕ್ಕಾಗಿ ತಮ್ಮದೇ ಕೊಡುಗೆಯನ್ನು ಕೊಟ್ಟು ಇವತ್ತು ತ್ಯಾಗ ಬಲಿದಾನದಿಂದ ನಮಗೇನು ಸ್ವಾತಂತ್ರ್ಯ ತಂದುಕೊಟ್ಟಂತ ಎಲ್ಲ ದಿಗ್ಗಜರ ಜಯಂತ್ಯೋತ್ಸವವನ್ನ ನಾವು ಅರ್ಥಪೂರ್ಣವಾಗಿ ಎಲ್ಲ ಸಮುದಾಯಗಳು ಕೂಡಿ, ಯಾವುದೇ ವರ್ಗದ ಸಮುದಾಯ, ಅದು ಭಾರತೀಯರು, ಭಾರತೀಯ ದೇಶದ ಪ್ರಜೆಗಳು ನಾವೆಲ್ಲ. ಯಾಕಂದ್ರೆ ಭಾರತ ದೇಶದ ತತ್ವ ಸಿದ್ಧಾಂತ, ನಮ್ಮ ಸಂವಿಧಾನ ಇವತ್ತು ಏನ್ ಹೇಳುತ್ತೆ? ಜಾತ್ಯತೀತ ರಾಷ್ಟ್ರ, ಜಾತ್ಯತೀತ ತಳಹದಿ ಮೇಲೆ ಕಟ್ಟಲಾದಂತಹ ಭಾರತ ದೇಶದ ತತ್ವವನ್ನು ಇಟ್ಕೊಂಡು ನಾವು ಆಚರಣೆ ಮಾಡಿದಾಗ ಅದಕ್ಕೆ ನಿಜವಾಗ್ಲೂ ಒಂದು ಅರ್ಥ ಬರುತ್ತೆ ಅನ್ನೋ ಕಾರಣಕ್ಕೆ ಈ ಚೆನ್ನಮ್ಮನ ಜಯಂತ್ಯೋತ್ಸವವನ್ನು ಕೂಡ ನಾವು ವಿಶಿಷ್ಟವಾಗಿ ಮಾಡಬೇಕು ಅಂತ ಹೇಳಿ ಇವತ್ತು ನಾವು ಕೈಗೊಳ್ತಾ ಇದ್ದೀವಿ ಅನ್ನೋ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಬಹುತೇಕ ಇದು ಒಂದೇ ಜಯಂತಿ ಅಲ್ಲ, ಬಹುತೇಕ ಇದು ಪ್ರಾರಂಭಕ್ಕೆ ಅನ್ಕೊಡ್ರಿ. ನಾವು ಈಗಾಗಲೇ ಮಹಾತ್ಮ ಗಾಂಧೀಜಿಯವರ ಜಯಂತಿ ಮಾಡಿದೀವಿ, ಸಂಗೊಳ್ಳಿ ರಾಯಣ್ಣವರ ಜಯಂತಿಯನ್ನು ಮಾಡಿದೀವಿ, ಹಜರತ್ ಟಿಪ್ಪು ಸುಲ್ತಾನ್ ಅವರ ಜಯಂತಿಯನ್ನು ಮಾಡಿದೀವಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಮಾಡಿದ್ವಿ, ಡಾಕ್ಟರ್ ಬಾಬಾ ಜಗಜೀವನ್ ರಾಮ್ ಅವರ ಜಯಂತಿಯನ್ನು ಮಾಡಿದೀವಿ, ಹೇಮರೆಡ್ಡಿ ಮಲ್ಲಮ್ಮನವರ ಜಯಂತಿಯನ್ನು ಮಾಡಿದೀವಿ. ಈ ರೀತಿ ಅನೇಕ ದಿಗ್ಗಜರ ಒಂದು ಜಯಂತ್ಯೋತ್ಸವವನ್ನು ನಾವು ಈಗಾಗಲೇ ನಮ್ಮ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತದ ಹಿನ್ನೆಲೆಯಲ್ಲಿ ನಾವು ಆಚರಣೆಯನ್ನ ಮಾಡ್ತಾ ಬಂದಿದ್ದೀವಿ. ಅದರಲ್ಲಿ ವಿಶೇಷವಾಗಿ ಇದು ಹುನಗುಂದ ಮತಕ್ಷೇತ್ರದಲ್ಲಿ ಅಷ್ಟೇ ಕಾಣ್ತೀರಿ, ಬಹುತೇಕ ಬೇರೆ ತಾಲೂಕಿನಲ್ಲಿ ಕಾಣ್ತೀರೋ ಇಲ್ಲೋ ನನಗೆ ಗೊತ್ತಿಲ್ಲ. ಹುನಗುಂದು ಮತ್ತು ಇಳಕಲ್ ಉಭಯ ತಾಲೂಕಿನ ನಡಿಯಲ್ಲಿ ಈ ಒಂದು ವಿಶಿಷ್ಟವಾದ ಪರಂಪರೆಯನ್ನ ನಾವು ಪ್ರಾರಂಭ ಮಾಡಿದ್ದೀವಿ ಅನ್ನೋ ಮಾತನ್ನು ಕೂಡ ಬಹಳ ಹೆಮ್ಮೆಯಿಂದ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಇದಕ್ಕೆ ಹೇಳ್ತಾ ಇರ್ತೀನಿ, ಜಯಂತಿ ಆಗಲಿ ರಾಷ್ಟ್ರದ ಗೋಸ್ಕರ ಇವತ್ತು ಜೀವನ ತ್ಯಾಗ ಮಾಡಿದಂಥವ್ರು ಒಬ್ಬ ಯೋಧರಾಗಲಿ, ಆ ಯೋಧನ ಜಯಂತಿಯನ್ನ ನಾವೆಲ್ಲ ಸಮುದಾಯಗಳು ಕೂಡಿ ಮಾಡಿದಾಗ ನಿಜವಾಗ್ಲ ಭಾರತೀಯ ಅನಿಸ್ಕೊಳ್ಳೋದಕ್ಕೆ, ನಾವು ಭಾರತ ದೇಶದ ಪ್ರಜೆಗಳು ಅನಿಸ್ಕೊಳ್ಳೋದಕ್ಕೆ ಅರ್ಹರಾಗ್ತೀವಿ ಅನ್ನೋದನ್ನ ಅರಿವಿಟ್ಕೊಂಡು ನಾನು ಮಾಡ್ತಾ ಇದ್ದೀನಿ ಅನ್ನೋ ಮಾತನ್ನು ಕೂಡ ಇವತ್ತು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತೇನು ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜ ಟ್ರಸ್ಟ್ ಇವತ್ತು ನಾನು ಅಧ್ಯಕ್ಷನಾಗಿದ್ದೀನಿ. ಈ ಟ್ರಸ್ಟ್ನ ರಾಷ್ಟ್ರೀಯ ಅಧ್ಯಕ್ಷನಾಗಿ ಇವತ್ತೇನು ನಮ್ಮ ಧರ್ಮದರ್ಶಿಗಳು ಎಲ್ಲರೂ ಸೇರಿಕೊಂಡು ಇವತ್ತು ಕಳೆದ 6 ತಿಂಗಳ ಹಿಂದೆ ನನ್ನನ್ನು ಅಧ್ಯಕ್ಷನಾಗಿ ಘೋಷಣೆ ಮಾಡಿದ್ದಾರೆ. ಬಹುತೇಕ ಈ ಬಾರಿ ಯಾಕೆ ವಿಶಿಷ್ಟವನ್ನ ಮಾಡಬೇಕು ಅಂತ ಅನಿಸ್ತು ಅಂದ್ರೆ, ಇವತ್ತು ನಮ್ಮ ಮತಕ್ಷೇತ್ರಕ್ಕೆ ನನಗ ನಮ್ಮ ತಂದೆಯವರಿಂದ ಅಧ್ಯಕ್ಷರಿದ್ರು, ತಮಗೆಲ್ಲ ಗೊತ್ತೈತಿ. ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜದ ಇವತ್ತು ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥವ್ರಿಗೆ ಮತ್ತೆ ಆ ಒಂದು ಪದವಿ ಇವತ್ತು ನನಗೆ ಅವರ ಮಗ ಆಗಿ ನನಗೆ ಬಂದಿದೆ. ಆ ಒಂದು ಕಾರಣಕ್ಕೆ ಈ ಒಂದು ಜಯಂತ್ಯೋತ್ಸವನ್ನ ಎಲ್ಲ ಜನಾಂಗವನ್ನ ಸರ್ವ ಧರ್ಮೀಯರನ್ನ ಕರ್ಕೊಂಡು ಮಾಡಿದ್ರೆ ನಿಜವಾಗ್ಲೂ ನನಗೆ ಶ್ರೇಯಸ್ಸು ಬರುತ್ತೆ. ಯಾಕಂದ್ರೆ ನಮ್ಮ ತಂದೆಯವರು ಕೂಡ ಈ ತಾಲೂಕಿನಲ್ಲಿ ಅದೇ ರೀತಿ ನಡ್ಕೊಂಡಿದ್ರು ಅನ್ನೋದು ನಮ್ಮೆಲ್ಲ ಹಿರಿಯರ ಒಂದು ಅನುಭವ.
ಆ ಅನುಭವದ ಹಿನ್ನೆಲೆಯಲ್ಲಿ ಇವತ್ತು ಪ್ರಾರಂಭ ಮಾಡೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕೆ ಇನ್ನು ಮುಂದೆ ಯಾವುದೇ ಜಯಂತಿ ಆಗಲಿ, ಅದು ಕಾಂಗ್ರೆಸ್ ಪಕ್ಷ, ಯಾಕಂದ್ರೆ ನಾವು ಕಟ್ಟ ಕಾಂಗ್ರೆಸ್ ಪಕ್ಷದ ಇವತ್ತು ಸಾಮಾನ್ಯ ಕಾರ್ಯಕರ್ತರು. ನಾವು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾದವರು ಈ ದೇಶದಲ್ಲಿ ಜನಿಸಿದ್ವಿ ಇಲ್ಲ, ಈ ದೇಶದ ತತ್ವ ಸಿದ್ಧಾಂತಕ್ಕೆ ಅನುಗುಣವಾಗಿ ನಾವು ಎಲ್ಲರ ಜಯಂತಿಯನ್ನ ಇವತ್ತು ನಾವೆಲ್ಲರೂ ಕೂಡಿ ಮಾಡಿದಾಗ ನಿಜವಾಗ್ಲೂ ಅದಕ್ಕೆ ಅರ್ಥಪೂರ್ಣ ಬರುತ್ತೆ. ಆ ಒಂದು ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಇದೇ ದಿನಾಂಕ 29ರಂದು ವೀರಮಾತೆ ಚೆನ್ನಮ್ಮನವರ ಈ ಒಂದು ಜಯಂತ್ಯೋತ್ಸವಕ್ಕೆ ಬೆಳಗ್ಗೆ 10 ಗಂಟೆಗೆ ಈ ಕಾರ್ಯಕ್ರಮ ನಾವು ಕೂಡಲ ಸಂಘದಲ್ಲಿ ಪ್ರಾರಂಭ ಮಾಡೋದಕ್ಕೆ ಈಗಾಗಲೇ ನಿರ್ಧಾರ ಮಾಡಿದ್ದೀವಿ. ಇಡೀ ಹುನಗುಂದ ಹಾಗೂ ILKAL ತಾಲೂಕಿನ ಉಭಯ ತಾಲೂಕಿನ ಎಲ್ಲ ಸಮುದಾಯಗಳ ನಮ್ಮ ಏನು ಮುಖಂಡರಿದ್ದಾರೆ, ಅದು ಯಾವುದೇ ಪಕ್ಷದವರು ಇರಲಿ, ನಾನು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಮಾಡಬೇಕು ಅಂತೇಳಿ ಈ ಒಂದು ಕಾರ್ಯಕ್ರಮವನ್ನು ನಿರ್ಣಯವನ್ನು ಮಾಡಿದ್ದೀವಿ. ಆದ ಕಾರಣ ಅವರಿಗೆಲ್ಲರಿಗೂ ಕೂಡ ನಾ ಆಹ್ವಾನವನ್ನ ಆಮಂತ್ರಣವನ್ನ ನಾನು ಈಗಾಗಲೇ ಕಳಿಸೋದಕ್ಕೆ ತಯಾರಿ ಮಾಡಿದ್ದೀನಿ. ಅದಕ್ಕೆ ನಾನು ಎಲ್ಲರಿಗೂ ಕೂಡ ಆಹ್ವಾನ ಪತ್ರವನ್ನ ತಮಗೆ ತಲುಪಿಸುವಂತ ಕೆಲಸ ಮಾಡಿದ್ದೀನಿ. ದಯವಿಟ್ಟು ನಮ್ಮ ಪಕ್ಷದ ಕಾರ್ಯಕರ್ತರು ಆಮಂತ್ರಣ ಬಂದಿಲ್ಲ ಅಂತ ತಪ್ಪು ತಿಳ್ಕೊಬಾರ್ರಿ. ಯಾಕಂದ್ರೆ ಇದು ನಮ್ಮ ಪಕ್ಷದ ಅಡಿಯಲ್ಲಿ ಇವತ್ತು ಈ ರೀತಿ ಜಯಂತಿಯನ್ನ ಪ್ರಾರಂಭ ಮಾಡೋದಕ್ಕೆ ನಾವು ಮುಂದಾಗಿದ್ದೀವಿ. ಕೇವಲ ಚೆನ್ನಮ್ಮನ ಜಯಂತಿ ಮಾಡಿ ಬಿಡ್ತೀವಿ ಅಂತ ನೀವು ಭಾವಿಸ್ಬಾರ್ದು. ಇವತ್ತು ವೀರ ಸಂಗೊಳ್ಳಿ ರಾಯಣ್ಣನ ಜಯಂತಿ ಕೂಡ ನಾವೆಲ್ಲರೂ ಕೂಡ ಮತ್ತೆ ಅದನ್ನು ಆಚರಣೆ ಮಾಡೋಣ. ಕೇವಲ ವೀರ ಸಂಗೊಳ್ಳಿ ರಾಯಣ್ಣ ಅಷ್ಟೇ ಅಲ್ಲ, ಅದು ಹೇಮರೆಡ್ಡಿ ಮಲ್ಲಮ್ಮನವರಾಗಿರ್ಬೋದು, ಅಂಬೇಡ್ಕರ್ ಜಯಂತಿ ಆಗಿರ್ಬೋದು, ಮಹಾತ್ಮ ಗಾಂಧೀಜಿಯವರ ಜಯಂತಿ ಆಗಿರ್ಬೋದು, ಜಗಜೀವನ್ ರಾಮ್ ಅವರ ಜಯಂತಿ ಆಗಿರ್ಬೋದು, ಸೇವಾಲಾಲ್ ಜಯಂತಿ ಆಗಿರ್ಬೋದು, ಈ ರಾಷ್ಟ್ರಕ್ಕೆ ಈ ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟಂತ ಅನೇಕ ಏನು ದಿಗ್ಗಜರಿದ್ದಾರೆ, ಅವರೆಲ್ಲರ ಜಯಂತಿಯನ್ನ ನಾವು ಈ ರೀತಿ ಆಚರಣೆಯನ್ನ ಮಾಡಬೇಕು ಅನ್ನೋ ಒಂದು ಉದ್ದೇಶವನ್ನು ಹೊಂದಿದ್ದೇವೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ, ಒಂದು ಬೆಂಬಲ ಇರಬೇಕು ಅಂತೇಳಿ ತಮ್ಮೆಲ್ಲರಲ್ಲಿ ನಾನು ಕೈ ಮುಗಿದು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೀನಿ.